ಸ್ಕಿನ್ ಬರ್ತಾ ಇದೆ. ನೆಕ್ಸ್ಟ್ ಪ್ರೈಸ್ ಪಾತ್ ಕೊಲಾಬರೇಷನ್ ಮಾತ್ರ ಕ್ರೇಜ್ ಆಗಿದೆ. ನೆಕ್ಸ್ಟ್ ಬರ್ತಾರೋ ಲಕ್ಕಿ ಸ್ಪಿನ್ ಯಾವ್ದಂತ ನೋಡ್ಬೇಕಾ? Hello hi guys, this you boy BaToxic here. ಇವತ್ತು ಬಂದು ನಾವು ಪ್ರೈಸ್ ಪಾತು ಹಂಗೆ ಅಲ್ಟಿಮೇಟ್ ಸೆಟ್ಟು, ಲಕ್ಕಿ ಸ್ಪಿನ್ನು ಅದರಲ್ಲೆಲ್ಲ ಯಾವ್ಯಾವ್ದು ಬರ್ತಾ ಇದೆ ಏನು ಅಂತ ಈ ಅಪ್ಡೇಟಲ್ಲಿ ನೋಡೋಣ. ಈ ಅಪ್ಡೇಟಲ್ಲೇ ಬರೋದು ಯಾವಾಗ ಯಾವಾಗ ಬರುತ್ತೆ ಏನಂತ ಡೇಟ್ ಹೇಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಎಲ್ಲ ಕನ್ನಡಿಗರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಿ ಆಗೋಣ. ವಿಡಿಯೋ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಇಲ್ಲಿ ನೋಡ್ಬೋದು, the cute collaboration ಅಂತ ಒಂದು PUBG ಮೊಬೈಲಲ್ಲಿ ಕಮಿಂಗ್ ಸೂನ್ ಅಂತ ಅವ್ರ ಪ್ರೊಫೈಲ್ ಪೇಜಲ್ಲಿ ಹಾಕಿದ್ದಾರೆ. ಹಂಗೆ ನೆಕ್ಸ್ಟ್ ಬರ್ತಾರೋ ಲಕ್ಕಿ ಸ್ಕಿನ್ನು, ಹಂಗೆ ಪ್ರೈಸ್ ಪಾತ್ ಬಂದು ಸೋನಿಕ್ ಅನ್ನೋದು ಬಂದು ಒಂದು ಕಾರ್ಟೂನ್ ಇದೆಯಲ್ಲ ಗೈಸ್, ಅದು ಬಂದು ನಮಗೆ ಆ್ಯಡ್ ಆಗ್ತಾ ಇದೆ, ಕೊಲಾಬ್ರೇಷನ್ ಮಾಡ್ತಾ ಇದ್ದಾರೆ. ಇದು 50% ಕನ್ಫರ್ಮ್, 50% ಇಲ್ಲ, ಫುಲ್ ಕನ್ಫರ್ಮ್ ಆಗಿಲ್ಲ, 50% ಬರೋ ಚಾನ್ಸಸ್ ಇರುತ್ತೆ. ಇದ್ರ ಜೊತೆಗೆ ಪೆಟ್ಟು ಇದು ಬಂದು ಚಾನ್ಸಸ್ ಬಂದು ಪ್ರೈಸ್ ಪಾತ್ ಆಗಿ ಬರೋದಕ್ಕೆ ತುಂಬಾ ಚಾನ್ಸಸ್ ಇದೆ. ಇದ್ರ ಜೊತೆಗೆ ಪೆಟ್ ಕೂಡ ಬರುತ್ತೆ ಇದ್ರದ್ದು ಅನ್ಸ್ಕೊಂತೀನಿ. ಸೋನಿಕು ಕ್ರೇಜ್ ಆಗಿರುತ್ತೆ ಗೈಸ್. ಇದು ಬಂದ್ರೆ ಎಷ್ಟು ಜನ ಲೈಕ್ ಮಾಡ್ತೀರಾ ಅಂತೇಳಿ, ಬಂದ್ರೆ 50% 50-50 ಅಂತ ಮಾಡ್ಕೊಳ್ಳಿ. ನೆಕ್ಸ್ಟ್ ಬರ್ತಾರೋ ಲಕ್ಕಿ ಸ್ಪಿನ್ನು, ಲಕ್ಕಿ ಸ್ಪಿನ್ನಲ್ಲಿ ಬಂದು ಔಟ್ಫಿಟ್ಟು, ಹೆಡ್ ಗೇರು ಮತ್ತೆ ಬ್ಯಾಕ್ ಪ್ಯಾಕ್ ಬಂದಿದೆ. ನೋಡ್ಬೋದು, ಚೆನ್ನಾಗಿದೆ ಯೆಲ್ಲೋ ಕಲರಲ್ಲಿ, ಅಷ್ಟಕ್ಕಷ್ಟೇನೆ ಗೈಸ್. ಇದು ಬ್ಯಾಕ್ ಪ್ಯಾಕ್ ಚೆನ್ನಾಗಿದೆ ಗೈಸ್, ಕ್ಯೂಟ್ ಆಗಿದೆ, ಚೆನ್ನಾಗಿದೆ ಅಲ್ವಾ? ಲಕ್ಕಿ ಸ್ಪಿನ್ ಒಂದು ಕ್ಯೂಟು ಪಪ್ಪಿನೋ ಇಲ್ಲ ಯಾವುದೋ ಒಂದೇನೋ ಇದ್ದಂಗೆ ಐತಲ್ಲ ಗೈಸ್. ನೆಕ್ಸ್ಟ್ ಬರ್ತಾರೋ MK14 gun skin guys. ಇದ್ರ ಕಿಲ್ ಎಫೆಕ್ಟು, ಕಿಲ್ ಸ್ಮೋಕ್ ಮಾತ್ರ ಕ್ರೇಜ್ ಆಗಿದೆ ಗೈಸ್. ಭೂತಗಳೆಲ್ಲ ಮೇಲೆ ಹೋಗೋ ಥರ ಎಲ್ಲ ಕಾಣಿಸ್ತಾ ಇದೆ, ಚೆನ್ನಾಗಿದೆ ಒಂಥರ ನೋಡೋದಕ್ಕೆ. ಹಂಗೆ ಕಿಲ್ ಎಫೆಕ್ಟ್ ಇದು ಚೆನ್ನಾಗಿದೆ ಒಂಥರ. ಓಕೆ, ಎಷ್ಟು ಜನ MK skin ಇಷ್ಟಪಡ್ತೀರ ಅಂತ ಗೊತ್ತಿಲ್ಲ. ಮತ್ತೆ ಕಿಲ್ಲು ಎಫೆಕ್ಟ್ ಮಾತ್ರ ಕ್ರೇಜ್ ಆಗಿದೆ. ಸ್ಮೋಕ್ ಆಗಲಿ, ಕಿಲ್ಲು ಫೀಡ್ ಆಗಲಿ, ಕಿಲ್ ಎಫೆಕ್ಟ್ಸ್ ಆಗಲಿ, ನೋಡೋದಕ್ಕೆ ಕ್ರೇಜು. ನೆಕ್ಸ್ಟ್ ಬರ್ತಾರೋ ಕಾರ್ ಕೊಲಾಬ್ರೇಷನ್ ಬಂದು ಯಾವುದೋ ಲೋಟಸ್ ಅನ್ನೋದು ಯಾವುದೋ ಒಂದು ಕಾರ್ ಕೊಲಾಬ್ರೇಷನ್ ಬರ್ತಾ ಇದೆ guys. First yellow colour car ತೋರಿಸ್ನಲ್ಲ, ಈ ಥರನೇ ಯಾವುದೋ ಒಂದು ಲೋಟಸ್ ಕೊಲಾಬ್ರೇಷನ್ ಬರ್ತಿದೆ. ಕಾರ್ ಲಿಕ್ವಿಡ್ಸ್ ಎಲ್ಲ ಏನೂ ಸಿಕ್ಕಿಲ್ಲ, ಇದೇ ಪಿಕ್ಚರ್ ಮಾಮೂಲಿ ಗೂಗಲ್ ಎಲ್ಲ ಇರ್ತಾವಲ್ಲ ಅದೇ ಥರನೇ. ನೆಕ್ಸ್ಟ್ ಬರ್ತಾರೋ ಅಲ್ಟಿಮೇಟ್ ಸ್ಕಿನ್ನು, ಟೀಸರ್ ಮಾತ್ರ ಕ್ರೇಜ್ ಆಗಿದೆ ನೋಡಿ guys. Bank robbery girl outfit guys ಇದು ನೋಡಿದ್ರ ಬ್ಯಾಂಕ್ನ ರಾಬ್ರಿ ಮಾಡಿರೋ ಥರನೇ ಟೀಸರು. ಇಲ್ಲಿ ನೋಡ್ಬೋದು, ಇದ್ರ ಅಮೌಂಟ್ ಬಂದು ಯಾವ ಥರ ಇರುತ್ತೆ ಅಂದ್ರೆ ಬ್ಯಾಂಕ್ ಲಾಗ್ ನಾವು ಹೊಡ್ಕೊಂಡು ಆಚೆ ಬರೋ ಥರ ಒಂದು ಅಮೌಂಟು. ಕ್ರೇಜ್ ಆಗಿದೆ ಇದೊಂಥರ ಔಟ್ಫಿಟ್ಟು. ಅಷ್ಟಕ್ಕಷ್ಟೇ, ಇನ್ನೂ ಮಸ್ತಾಗಿ ಕೊಡ್ಬೋದಿತ್ತು ಅಲ್ಟಿಮೇಟ್ ಸೆಟ್ಟು, ನನಗೆ ಗೊತ್ತಿರಂಗೆ ಯಾಕೆ ಈ ಥರ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಅಷ್ಟಕ್ಕಷ್ಟೇ ಓಕೆನೆ. ಲಾಕ್ನ ಮುಡ್ಕೊಂಡು ಮತ್ತೆ ಇದ್ರದ್ದು ಔಟ್ಫಿಟ್ಟು ಮತ್ತೆ ಇದ್ರದ್ದು ಬ್ಯಾಗಲ್ಲೆಲ್ಲ ನೋಡಿದ್ರೆ ಈ ಬ್ಯಾಗೇ ಸೈಕಾಗಿದೆ ನೋಡಿ ಗೈಸ್. ಇದು ಬ್ಯಾಗ್ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಓಕೆ ಓಕೆನೆ, ಎಲ್ಲನೂ ಅಷ್ಟೊಂದು ಮಸ್ತಾಗಿದೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಓಕೆ ಓಕೆನೆ.
ಚೆನ್ನಾಗಿದೆ, ಬಟ್ ಔಟ್ಫಿಟ್ ಇನ್ನೂ ಚೆನ್ನಾಗಿರೋದು ಕೊಡ್ಬೋದಾಗಿತ್ತು. ಇದು ಆಗ್ ಸ್ಕಿನ್ನು ಗೈಸ್. ಆಗ್ ಸ್ಕಿನ್ ಯಾವ ಥರ ಕ್ರೇಜಿ ಅಂತ ಹೇಳಿದ್ರೆ, ಎತ್ಕೊಂಡ್ರೆ ಗನ್ ಸೌಂಡು, ಶೂಟ್ ಮಾಡಿದ್ರೆ ಗನ್ ಸೌಂಡು, ಏನೇ ಮಾಡಿದ್ರೇನೋ ಅದಕ್ಕೊಂದು ಎಫೆಕ್ಟು, ಒಂದು ಸೌಂಡ್ ಅಂತ ಕೊಟ್ಬಿಟ್ಟಿದ್ದಾನೆ ಗೈಸ್ ಈ ಗನ್ನಿಗೆ. ಕ್ರೇಜಾಗಿದೆ ನೋಡೋದಕ್ಕೆ. ಒಂದು ರೋಸ್ ಎಲ್ಲ ಇಟ್ಟು ಆಗ್ ಸ್ಕಿನ್ ಮೇಲೆ gold colour, black and with gold ಒಂದು ರೋಸ್ ಇಟ್ಟು ಚೆನ್ನಾಗಿ ಮಾಡಿದ್ದಾನೆ ಗೈಸ್. ಒಂಥರ ಕೇವಲವಾಗಿದೆ ಅಂತೇನಿಲ್ಲ, but okay. Shining full max ಆದಾದ್ಮೇಲೆ ಇದು ಕಿಲ್ ಎಫೆಕ್ಟ್ ಬಂದು ಚೆನ್ನಾಗಿದೆ ಗೈಸ್. ಒಂದು ಚೇಳಲ್ಲಿ ಎಫೆಕ್ಟ್ ಕೊಟ್ಟಿದ್ದಾನೆ, ಒಂದು ಸ್ಕಾರ್ಪಿಯನ್ ಎಫೆಕ್ಟಲ್ಲಿ. ಓಕೆ, ಇದು ಪೆಟ್ಟಿ ಪೆಟ್ಟಿ ಎಫೆಕ್ಟ್ ಅನ್ಸುತ್ತೆ ಗೈಸ್. ಇದು ನೋಡಿ, ಕಿಲ್ ಮಾಡ್ತಾ ಇರ್ಬೇಕಾದ್ರೆ ಕಾಸುಗಳು ಉದುರ್ತಾರದು. Money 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 gold crate. ಓ, ಗೋಲ್ಡೇ ಚಿಮ್ತಾರದ ಗೈಸ್. ಯಾಕೆ ಹೇಳಿ, ಇದು ಫಸ್ಟ್ ಟೀಸರಲ್ಲಿ ಬಂದು ತೋರಿಸಿದ್ರಲ್ಲ, ಮನಿ ರಾಬ್ರಿ ಮಾಡ್ಕೊಬರೋ ಥರ, ಕಾಸು ಬ್ಯಾಂಕ್ನ ಲೂಟಿ ಮಾಡ್ಕೊಬರೋ ಥರ ಒಂದು ಟೀಸರ್ ಥರ, ಹುಡುಗಿ ಹೋಗಿ ಬ್ಯಾಂಕ್ನ ಹೊಡೆದು ಕಾಸು ಎತ್ಕೊಬರೋ ಥರ ಈ ಪಂಚ್ ಥರ ಎಲ್ಲ ಕೊಟ್ಟಿದ್ದಾನೆ ಗೈಸ್. ಫ್ರಂಟಲ್ಲಿ ಆನಿಮೇಷನ್ ಎಲ್ಲ ಕ್ರೇಜ್ ಆಗಿದೆ. ಇದೇನೋ ಎತ್ತಿ ಸಿಕ್ಸಿ ಮೇಲೆ ತೆಗ್ದಿದ ತಕ್ಷಣ ಕಾಸು ನೋಟೆಲ್ಲ ಎಗರ್ತಾ ಇದೆ. ಓ, ಇದು ಮೋಸ್ಟ್ಲಿ ಗೋಲ್ಡ್ ಗನ್ ಅನ್ಸುತ್ತೆ ಗೈಸ್. ಇದು ಗೋಲ್ಡಲ್ಲೇ ಮಾಡಿರೋ ಆಗ್ ಸ್ಕಿನ್ನು. ಇದು ಎತ್ತಿಡ್ಬೇಕಾದ್ರೆಲ್ಲ ಒಂದೊಂದು ಸೌಂಡು. ನಾನು ಆ್ಯಕ್ಚುಲಿ ಇದನ್ನ ಹಳೆ ವಿಡಿಯೋದಲ್ಲಿ ತೋರಿಸ್ತೀನಿ, ಯಾರ್ಯಾರು ನೋಡಿಲ್ವೋ ಒಂದ್ಸಲಿ ಸರ್ಚ್ ಮಾಡಿ ನೋಡ್ಕೊ ಬನ್ನಿ. ಯಾವುದೋ ರೀಸೆಂಟಾಗಿ ಹೋದ ತಿಂಗಳ ಯಾವಾಗ ಹಾಕಿದ್ದೀನಿ. ಔಟ್ಫಿಟ್ ಗೈಸ್ ಹೆಂಗಿದೆ? ಇನ್ನು ಚೆನ್ನಾಗಿ ಕೊಡ್ಬೋದಿತ್ತು ಗೈಸ್, ನನಗೆ ಗೊತ್ತಿರಂಗೆ. ಯಾಕೆ ಈ ಥರ ಕೇವಲ ಕೊಟ್ಟಿದ್ದಾನೆ ಅಂತ ಗೊತ್ತಿಲ್ಲ. ಬಂದು ಎಮೋಟಲ್ಲಿ ಹಿಂಗೆ ಎಂಟ್ರಿ ಕೊಟ್ಟು ಚಾಟಿಯಲ್ಲಿ ಹೊಡೆಯೋದಂತೆ. ಇಲ್ಲಿ ನೋಡಿ ಗೈಸ್, ಬ್ಯಾಗು ಲೆವೆಲ್ 1ಲ್ಲಿ ಬಂದು ಒಂದು ಸ್ವಲ್ಪ ನೋಟ್ ಕಾಣಿಸ್ತೈತೆ, ಲೆವೆಲ್ 2 ಅಲ್ಲಿ ಬಂದು ಜಾಸ್ತಿ ನೋಟುಗಳು, ಅದ್ರಲ್ಲಿ ಮೂರನೇ ಬ್ಯಾಗಲ್ಲಿ ಬಂದು ಹೆವಿ ಮನಿ, ಹೆವಿ ಕಾಸುಗಳು ತೋರಿಸ್ತಾ ಇದೆ. ಓಕೆ, ಈ ನೆಕ್ಸ್ಟ್ ಈ ಗ್ಲೈಡರ್ ಏನು ಗೈಸ್ ಇದು? ಗ್ಲೈಡರ್ ಹಿಂಗೈತೆ, ಗಂಟೆನಾ ಇಲ್ಲ ಮೈಕಾ? ಏನು ಲೆಕ್ಕಾಚಾರ ಇದು? ಕೊಡಬೇಕು ಸುಮ್ಮನೆ, ಏನೋ ಕೊಟ್ಟಿದ್ದಾನೆ ಸುಮ್ಮನೆ ಅಷ್ಟೆ. ಏನಂತ ಕೊಟ್ಟವನು ಅವನಿಗೆ ಗೊತ್ತಾಗಬೇಕು. ಇನ್ನೊಂದು ಎಮೋಟು, ಅವ್ರ ಕೈ ಮೇಲೆ ಎತ್ತಿದ್ರೆ ಕಾಸೆಲ್ಲ ಮೇಲಿಂದ ಉದುರ್ತಾ ಇರುತ್ತೆ. ನೀವು ಒಂದ್ಸಲ ಕೈ ಮೇಲೆ ಎತ್ತಿ ನೋಡಿ ಗೈಸ್, ಏನು ಉದುರುತ್ತೆ ಅಂತ. ಆ ಸ್ಕಿನ್ನು ಅದು ಎತ್ಕೊಂಡು ಎತ್ತಿಡ್ಬೇಕಾದ್ರೆಲ್ಲ ಒಂದು ಸೌಂಡು, ಎತ್ತಬೇಕಾದ್ರೆಲ್ಲ ಮನಿ ಎಗರೋದು. ಓಕೆ, ಇದು ಸ್ಮೋಕು, ಏನೋ ಒಂದು ಲೈಟ್ ಇದ್ದಂಗೆ ಐತೆ. ಇದು frame, profile picture, okay, lucky coupons, ಅದು ಇದು ಆಲ್ಮೋಸ್ಟ್ ಏನೇನೋ ಇದೆ. ಇಷ್ಟೇ ಗೈಸ್, ಇದೇನಿಲ್ಲ ಒಂದೇ ಕೈ. ಈ ಔಟ್ಫಿಟ್ ಏನಂದ್ರೆ ಸಪ್ರೇಟ್ ಮಾಡ್ಬೋದು, ಈಗ ಬಟ್ಟೆನ ಎತ್ತಿ ಬಿಸಾಕ್ಬೋದು, ತಿರ್ಗಾ ಎತ್ತಿ ಸಿಗಿಸ್ಕೋಬೋದು. ಇದೊಂದೇ ಇದ್ರಲ್ಲಿ ಈ ಔಟ್ಫಿಟಲ್ಲಿ ಬಂದು ವಿಶೇಷ ಏನಂತ ಹೇಳಿದ್ರೆ, ನೋಡಿ ಔಟ್ಫಿಟ್ ರಿಮೂವ್ ಮಾಡಿದ್ರೆ ಈ ಥರ ಇರುತ್ತೆ ಔಟ್ಫಿಟ್ಟು. ಹಿಂಗಿದೆ ಗೈಸ್. ತಿರ್ಗಾ ಬೇಕಂದ್ರೆ ಎತ್ತಿ ಸಿಗಿಸ್ಕೊ, ಬೇಡವಾ ಎತ್ತಿ ಬಿಸಾಕು, ಬೇಕಾ ಎತ್ತಿ ಸಿಗಿಸ್ಕೊ. ಇಷ್ಟೇ ಗೈಸ್. ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊಂತೀನಿ. ಈ ಚಿಕ್ಕ ವಿಡಿಯೋನೇ ಬಂದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ಸ್ಕೊಂಡೆ. ಪ್ರೈಸ್ ಪಾತು ಅಲ್ಟಿಮೇಟ್ ಸ್ಕಿನ್ ಇದೆ. ಪ್ರೈಸ್ ಪಾತ್ ಬಂದು ಕನ್ಫರ್ಮ್ ಇಲ್ಲ ಗೈಸ್, 50-50 ನೋಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಏನಾದರೂ ಸಿಗುತ್ತೆ ಆಗ್ತಾ ಹೋಗ್ತಾ ಇರ್ತೀನಿ. ಹಿಂಗೆ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊಂತ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ಕೊತೀನಿ ಗೈಸ್. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. Bye bye guys.